ಭಾವೈಕ್ಯತೆಗೆ ಸಾಕ್ಷಿಯಾದ ಮುಸ್ಲಿಮರ ಮಸೀದಿಯಲ್ಲಿ ಮೂಡಿಬಂದ ಗಣಪತಿ. ನಮ್ಮ ಭಾರತ ದೇಶ ಸಾಂಸ್ಕೃತಿಕ ದೇಶ, ಭಾರತ ದೇಶ ಜಾತ್ಯತೀತ ದೇಶ, ಭಾರತ ಸಮೃದ್ಧವಾದ ದೇಶ, ಭಾರತ ಮಾನವೀಯತೆಗೆ ಹೆಸರುವಾಸಿಯಾಗಿರುವ ದೇಶ. ಆದರೆ ನಮ್ಮ ಕರ್ನಾಟಕದ ರಾಜ್ಯದ ಕರುಳುಬಳ್ಳಿಯ ಕರುನಾಡಿನ ಮಧ್ಯದಲ್ಲಿನ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದ ಮುಸ್ಲಿಮರ ಗಲ್ಲಿಯಲ್ಲಿ ಹೆಚ್ಚಾಗಿ ಹಿಂದೂಗಳು ವಾಸವಿಲ್ಲದ ಸ್ಥಳದಲ್ಲಿ ನೂರಾರು ಮುಸ್ಲಿಂ ಕುಟುಂಬಗಳು ವಾಸವಿರುವ ಸ್ಥಳದಲ್ಲಿ ಮುಸ್ಲಿಮರು ಭಾವೈಕ್ಯತೆಗೆ ಸಾಕ್ಷಿಯಾಗಿ ಶ್ರೀ ವಿಘ್ನ ವಿನಾಯಕನ ಮೂರ್ತಿಯನ್ನ ಸ್ಥಾಪನೆ ಮಾಡುವುದು ಬಹಳ ವಿಶೇಷವಾಗಿದೆ. ಇಲ್ಲಿ ನಾನು ಮುಸ್ಲಿಮನು, ನಾನು ಹಿಂದೂ, ಇದು ನನ್ನ ಜಾತಿ, ಇದು ನಿನ್ನ ಜಾತಿ ಎನ್ನುವುದನ್ನ ಮರೆತು ಭೇದ ಭಾವಗಳು ಇಲ್ಲದೆ ನಾವುಗಳು ಎಲ್ಲರೂ ಒಂದೇ ಎನ್ನುವಂತೆ, ಒಂದೇ ಕುಟುಂಬ ಸೇರಿದವರು ಎನ್ನುವಂತೆ ಇಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಕೂಡಿಕೊಂಡು ಶ್ರೀ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಣೆ ಮಾಡುವಂತಹದ್ದು ಬಹಳ ವಿಶೇಷವಾಗಿ ಕಂಡುಬಂತು. ಪ್ರತಿಯೊಬ್ಬರು ಶ್ರೀ ಗಣೇಶನಿಗೆ ವಿಶೇಷವಾಗಿ ಕಾಯಿ ಕಡುಬುಗಳ ನೈವೇದ್ಯಗಳನ್ನು ಮಾಡಿ ತಮ್ಮ ಮನೆಯಲ್ಲಿ ನೈವೇದ್ಯವನ್ನ ತಂದು ಭಕ್ತಿ ಪೂರ್ವಕವಾಗಿ ನಮನವನ್ನ ಸಲ್ಲಿಸಿ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಗಣಪತಿ ಬಪ್ಪ, ಶ್ರೀ ಗಣಪತಿ ಬಪ್ಪ ಪುಂಡಿಪಲ್ಲೆ ಸೋರ್ನ ಎಂದು ನಾಮಧೇಯ ಹೇಳುತ್ತಾ ಸಂಭ್ರಮಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಹನುಮಸಾಗರ ಈ 4ನೇ ವಾರ್ಡ್ನಲ್ಲಿ ಈ ಯುವಕ ಸಮಾವೇಶ, ಯುವಕರು ಒಂದು ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೊಂದು ವಿಶೇಷಕತೆ ಏನಂದರೆ, ಇಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು, ಹಿಂದೂ, ಮುಸ್ಲಿಂ ಎಲ್ಲ ಜನಾಂಗರು ಕೂಡಿ ಇದೊಂದು ಹನುಮಸಾಗರಕ್ಕೆ ಮತ್ತು ನಮ್ಮ ಕುಷ್ಟಗಿ ತಾಲೂಕು ಮಟ್ಟಕ್ಕೆ ಮತ್ತು ಕರ್ನಾಟಕ ಕೊಪ್ಪಳಕ್ಕೆ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಸಂದೇಶ. ಎಲ್ಲರೂ ಒಂದು, ಎಲ್ಲರ ಭಾವನೆಗಳು ಒಂದು, ಎಲ್ಲ ದೇವರು ಒಂದೇ ಮತ್ತು ಎಲ್ಲರ ಮಾರ್ಗದರ್ಶನವು ಆ ದೇವರ ಹತ್ರ ಒಂದೇ ಇರುತ್ತೆ. ದೇವರಿಗೆ ಯಾವುದೇ ಜಾತಿ ಭೇದ ಇರೋದಿಲ್ಲ. ಎಲ್ಲರೂ ಭಾವೈಕ್ಯತೆಯಿಂದ ಈ ಹಬ್ಬವನ್ನು, ನಮ್ಮ ಈ ಮುಸ್ಲಿಂ ಹಬ್ಬವನ್ನು ಅವರು, ಅವರ ಹಬ್ಬವನ್ನು ಹಿಂದೂ ಅವರು ಇದನ್ನು ಗೌರವಯುತವಾಗಿ ಪ್ರೀತಿ ವಾತ್ಸಲ್ಯದಿಂದ ನಡೆಸಬೇಕಾಗಿ ತೋರಿಸೋಕೆ ಈ ಸೌಹಾರ್ದಯುತವಾದ ಒಂದು ಸಂದೇಶ ನೀಡಲು ಇಲ್ಲಿಯ ಈ ವಾರ್ಡಿನ ಜನ ಮತ್ತು ಈ ವಾರ್ಡಿನ ಯುವಕರು ಮತ್ತು ಮಹಿಳೆಯರು, ವಿಶೇಷವಾಗಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಯುವಕರು, ಎರಡೂ ಗುಂಪಿನ ಯುವಕರು ಕೂಡಿ ಇದು ಸಂಭ್ರಮಾಚರಣವಾಗಿ ಅದ್ಧೂರಿಯಾಗಿ ಹನುಮಸಾಗರಲ್ಲಿ ಅತಿ ದೊಡ್ಡ ಸಂದೇಶವನ್ನು ನೀಡಲು ಹೊರಟಿರುವ ಈ ಯುವಕ ಮಂಡಳಿಗೆ ನಾವು ಹಾಗೂ ಈ ಗ್ರಾಮ ಪಂಚಾಯತಿಯ ಸದಸ್ಯರು, ಊರಿನ ಹಿರಿಯರು, ಎಲ್ಲ ಸಮಾಜದ ಮುಖಂಡರ ವತಿಯಿಂದ ಇವರಿಗೆ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಭಾಳ ಇಷ್ಟಪಡ್ತೀವಿ. ಮತ್ತು ಇದೇ ಥರ ಈ ಇವರ ಸ್ವಚ್ಛ ಹಾಲಿನಂಥ ಮನಸ್ಸು ಹನುಮಸಾಗರ ಮತ್ತು ಇಡೀ ತಾಲೂಕಿನಲ್ಲಿ ಹಬ್ಬಬೇಕಾಗಿ ನಾ ಈ ಮುಖಾಂತರ ನಮ್ಮಲ್ಲಿ ವಿನಂತಿಸ್ತೇವೆ. ಧನ್ಯವಾದಗಳು.